ತಗದೋಂ ತಕ ತರಿಗಿ ತಗದೋಂ ತಗದಿಮಿ ತಗದೋಂ ತೋಂ ತಗದೋಂ ತಗದಿಮಿ ತತ್ತಿತ್ತೋಂ.
ಪರಿಶಿಷ್ಟ ಜಾತಿಯ ಪ್ರವರ್ಗದಡಿಯಲ್ಲಿ ಒಳ ಮೀಸಲಾತಿಯನ್ನ ಅವೈಜ್ಞಾನಿಕವಾಗಿ ಹಂಚಿಕೆ ಮಾಡಿರುವ ಕಾಂಗ್ರೆಸ್ ಸರ್ಕಾರದ ನಿಸಿ ಆಡಳಿತ ನಡೆಸ್ತಾ ಇದೆ. ಶೋಷಿತ ಸಮುದಾಯಗಳ ನಡುವೆ ಭಿನ್ನಾಭಿಪ್ರಾಯಗಳನ್ನ ಸೃಷ್ಟಿಸಿ ದಮನಿತ ಸಮುದಾಯಗಳ ಒಗ್ಗಟ್ಟು ಮುರಿಯಲು ಹೊರಟಿದೆ. ಪರಿಶಿಷ್ಟ ಜಾತಿ ಸಮುದಾಯಗಳ 101 ಜಾತಿಗಳಲ್ಲಿ ಯಾವುದೇ ಒಂದು ಸಮುದಾಯಕ್ಕೂ ಅನ್ಯಾಯವಾಗದ ರೀತಿಯಲ್ಲಿ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿಗೆ ಅನುಗುಣವಾಗಿ ಸರ್ಕಾರ ಒಳ ಮೀಸಲಾತಿಯನ್ನ ಹಂಚಿಕೆ ಮಾಡಲಿ. ಸದ್ಯ ಜಾರಿಗೆ ತಂದಿರುವ ಒಳ ಮೀಸಲಾತಿ ನೀತಿಯ ದೋಷಗಳನ್ನ ಸರ್ಕಾರ ಈ ಕೂಡಲೇ ಸರಿಪಡಿಸಲಿ ಎಂದು ಒತ್ತಾಯಿಸಲಾಯಿತು. ಕರ್ನಾಟಕದಲ್ಲಿ ಒಳ ಮೀಸಲಾತಿ ಪ್ರಶ್ನೆ ದಲಿತ ಸಮುದಾಯದಲ್ಲಿ ಹೊಸ ತಕರಾರನ್ನ ಹುಟ್ಟುಹಾಕಿದೆ. ಭೋವಿ, ಕೊರಚ, ಕೊರಮ ಮತ್ತು ಇತರೆ ಅಲೆಮಾರಿ ಅಥವಾ ಅಲೆಮಾರಿ ಗುಂಪುಗಳ ವಿಭಿನ್ನ ರೀತಿಯ ಕಷ್ಟ ನಷ್ಟಗಳನ್ನ ಅನುಭವಿಸುತ್ತಿದ್ರು. ಅವರನ್ನ ಪ್ರಾಥಮಿಕವಾಗಿ ಅಸ್ಪೃಶ್ಯರು ಎಂದು ಲೇಬಲ್ ಮಾಡಲಾಗಿಲ್ಲ. ಯಾಕಂದ್ರೆ ನಾಗರಿಕ ಸಮಾಜದ ಮುಖ್ಯ ವಾಹಿನಿಗೆ ಬಂದು ಅವರು ಪ್ರತ್ಯೇಕವಾಗಿ ಬದುಕು ನಡೆಸಿದ್ರು. ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಯಲ್ಲಿ ಅವರನ್ನ 1871ರ ಕುಖ್ಯಾತ ಕ್ರಿಮಿನಲ್ ಟ್ರಿಬ್ ಆಕ್ಟ್ ಅಡಿಯಲ್ಲಿ ತಂದು ಆನುವಂಶಿಕ ಅಪರಾಧಿಗಳು ಎಂದು ವರ್ಗೀಕರಿಸಲಾಯಿತು. ಇದು ಧಾರ್ಮಿಕ ಶುದ್ಧತೆಯಾಗಿರದೆ ವಸಾಹತುಶಾಹಿ ಕಣ್ಗಾವಲು ಮತ್ತು ಆಡಳಿತಾತ್ಮಕ ನಿಯಂತ್ರಣದ ಉದ್ದೇಶವಿತ್ತು. ಸುಪ್ರೀಂ ಕೋರ್ಟಿನ ಒಳ ಮೀಸಲಾತಿ ತೀರ್ಪು ಪರಿಶಿಷ್ಟ ಜಾತಿಗಳೊಳಗಿನ ಸಮಾನ ಹಂಚಿಕೆಯ ದಾರಿ ತೆರೆದಿದ್ದು, ಸಾಮಾಜಿಕ ನ್ಯಾಯದತ್ತ ಪ್ರಗತಿಪರ ಹೆಜ್ಜೆಯಾಗಿದೆ. ಆದರೆ ಇದೇ ಸಮಯದಲ್ಲಿ ಸಂವಿಧಾನವೇ ರದ್ದುಪಡಿಸಿದ ಸ್ಪರ್ಶ, ಅಸ್ಪೃಶ್ಯ ಎಂಬ ಕಳಂಕಿತ ಭಾಷೆಯನ್ನ ಮತ್ತೆ ಪರಿಚಯಿಸುವುದು ಅಪಾಯಕಾರಿ. ಧಾರ್ಮಿಕ ಕಳಂಕದಿಂದ ಅಸ್ಪೃಶ್ಯರು ಎಂದು, ವಸಾಹತುಶಾಹಿ ಕಾನೂನಿನಿಂದ ಅಪರಾಧಿ ಬುಡಕಟ್ಟುಗಳು ಎಂದು ಬಿಂಬಿಸಲ್ಪಟ್ಟ ಎಲ್ಲಾ ಸಮುದಾಯಗಳು ಒಂದೇ ರೀತಿಯ ಸಂವಿಧಾನಿಕ ರಕ್ಷಣೆಯನ್ನ, ಮಾನವ ಘನತೆಯನ್ನ ಹೊಂದಿದೆ. ಆದರೆ ಕರ್ನಾಟಕ ಸರ್ಕಾರವು ತಕ್ಷಣವೇ ತನ್ನ ಎಲ್ಲ ಅಧಿಕೃತ ವರದಿಗಳಿಂದ ಸ್ಪರ್ಶ ಮತ್ತು ಅಸ್ಪೃಶ್ಯ ಎಂಬ ಪದಗಳನ್ನ ಹಿಂತೆಗೆದು, ಆಯೋಗಗಳ ವರದಿಗಳು ಈ ಪದಗಳನ್ನ ಮುಂದಿನ ಚರ್ಚೆಗಳಲ್ಲಿ ಬಳಸೋದಿಲ್ಲವೆಂದು ಸ್ಪರ್ಧೆ ಸ್ಪಷ್ಟೀಕರಣ ನೀಡುವುದು ಅವಶ್ಯಕತೆ ಇದೆ. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಯಡಿಯೂರಪ್ಪ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಪಿ ರಾಜೀವ್, ಅಖಿಲ ಕರ್ನಾಟಕ ಕುಳುವ ಮಹಾಸಂಘದ ರಾಜ್ಯಾಧ್ಯಕ್ಷರಾದ ಶಿವಾನಂದ್ ಎಂ ಭಜಂತ್ರಿ ಸೇರಿದಂತೆ ಕೊರಮ, ಕೊರಚ, ಭೋವಿ ಮತ್ತು ಬಂಜಾರ ಸಮುದಾಯಗಳ ಪ್ರಮುಖರು ಉಪಸ್ಥಿತರಿದ್ದರು. ಒಳ ಮೀಸಲಾತಿ ಹೋರಾಟದ ಸಂದರ್ಭದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಮುಖ್ಯಮಂತ್ರಿಗಳ ಜಂಟಿ ಕಾರ್ಯದರ್ಶಿಗಳು ಮನವಿ ಸ್ವೀಕರಿಸಲು ಬಂದ ಸಂದರ್ಭದಲ್ಲಿ ವಿಧಾನಸೌಧದ ಮುತ್ತಿಗೆ ಹಾಕುವ ಸಮಯದಲ್ಲಿ ಪೊಲೀಸರು ಹಾಕಿರುವಂತಹ ಬ್ಯಾರಿಕೇಡ್ ಕಿತ್ತೆಸೆದು ವಿಧಾನಸೌಧ ಮುತ್ತಿಗೆ ಹಾಕಲು ಯತ್ನಿಸಿದ ಲಂಬಾಣಿ ಸಮಾಜದ ಮಾಜಿ ಶಾಸಕರಾದ ಪಿ ರಾಜು ಅವರನ್ನ ಪೊಲೀಸರು ತಮ್ಮ ವಶಕ್ಕೆ ಪಡೆದುಕೊಂಡ್ರು. ಈ ಹೋರಾಟದ ಸಂದರ್ಭದಲ್ಲಿ ಟ್ರಾಫಿಕ್ ಜಾಮ್ ಆಗಿದ್ದು, ಜನಸಾಮಾನ್ಯರ ಗೋಳು ಮುಗಿಲು ಮುಟ್ಟಿತ್ತು. ವರದಿಗಾರರು Lokesh Benakal, Chanakya express news bureau, Koppal.
ಜನ ವಜಾಗೊಳಿಸಿದ್ರು. ತದನಂತರ ಇಮ್ಮಿಡಿಯೇಟ್ ಆಗಿ ಏಕಸದಸ್ಯ ಆಯೋಗ ನ್ಯಾಯಮೂರ್ತಿಯವರು ಬಂದ ತಕ್ಷಣ ನಾವು ಅರ್ಜಿ ಕೊಟ್ವಿ. ನಮ್ಮನ್ನ ಡಿ ಗ್ರೂಪ್ನಲ್ಲಿ ಇದ್ರು ನಾಲ್ಕು ಸಮಾಜ, ಲಂಬಾಣಿ, ಕೊಚ್ಚ, ಕೊರ್ಮ, ಬೋವಿ, ಈ ಡಿ ಅದನ್ನು ಡಿವೈಡ್ ಮಾಡುವ ಅಧಿಕಾರ ರಿಟ್ ಅರ್ಜಿ ಮುಖಾಂತರ ನಾಳೆಗೆ ನ್ಯಾಯಾಲಯದಲ್ಲಿ ಸಲ್ಲಿಸಿ ಅದರ ಒಂದು ನ್ಯಾಯ ನಮ್ಮ ಜನಾಂಗಕ್ಕೆ.
ಒಳ ಮೀಸಲಾತಿಯಲ್ಲಿ ಅನ್ಯಾಯ ಆಗಿದೆ ಅಂತ ಕೊರಮ, ಕೊರಚ, ಭೋವಿ, ಅಲೆಮಾರಿ ಸಮುದಾಯಗಳು.
ರಿಟ್ ಅರ್ಜಿ ಮುಖಾಂತರ ನಾಳೆಗೆ ನ್ಯಾಯಾಲಯದಲ್ಲಿ ಸಲ್ಲಿಸಿ ಅದರ ಒಂದು ನ್ಯಾಯ ನಮ್ಮ ಜನಾಂಗಕ್ಕೆ.
ಒಳ ಮೀಸಲಾತಿಯಲ್ಲಿ ಅನ್ಯಾಯ ಆಗಿದೆ ಅಂತ ಕೊರಮ, ಕೊರಚ, ಭೋವಿ, ಅಲೆಮಾರಿ ಸಮುದಾಯಗಳು.
ए सेठी बापू वाते करायचा, एक्स मिनिस्टर आरेचा म्हणून वाट छोडो। बाबूराव चव्हाण आरेचा, डॉक्टर चंद्रू लमाणी MLA आमेलेचा। ए सायलेंट रे जाओ। बोलो भारत माता की, सेवालाल महाराज की, शिवप्रकाश महाराज वाते कररोचा। शांत रीतीती
सेठी म 3 निमिष वाते करू छू।
भारत माता की। ಎಲ್ಲರೂ ಜೋರಾಗಿ ಎರಡು ಕೈ ಮೇಲೆ ಎತ್ತಿ, ಭಾರತ್ ಮಾತಾ ಕಿ। ಲಂಬಾಣಿ ಸಮಾಜದ ಹೋರಾಟಕ್ಕೆ, ಭೋವಿ ಸಮಾಜದ ಹೋರಾಟಕ್ಕೆ, ಕೊರಚ ಕೊರಮ ಸಮಾಜದ ಹೋರಾಟಕ್ಕೆ, ಮೀಸಲಾತಿ, ಒಳ ಮೀಸಲಾತಿಯಲ್ಲಿ ಅನ್ಯಾಯ ಮಾಡಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಲಂಬಾಣಿ ಸಮಾಜದ, ಕೊರಚ ಕೊರಮ ಸಮಾಜದ ಎಲ್ಲ ಬಂಧುಗಳೇ, ಇವತ್ತು ರಾಜ್ಯ ಸರ್ಕಾರದ ವಿರುದ್ಧ ನಾವೆಲ್ಲರೂ ಕೂಡ ಕಷ್ಟಪಡುವಂತಹ ಜನ, ಬೆವರು ಸುರಿಸಿ ಬದುಕುವಂತಹ ಜನ, ಭೋವಿ ಲಂಬಾಣಿ ಜನ ನಾವು ಹೋರಾಟಕ್ಕೆ ಬಂದಿದ್ದೇವೆ. ಕಾರಣ ಏನಪ್ಪಾ ಅಂದ್ರೆ, ನಮ್ಮ ಕಳೆದ ಅವಧಿಯಲ್ಲಿ ಬಿಜೆಪಿ ಸರ್ಕಾರ ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿತ್ತು ಅಂತ ನಾವು ಯಾಮಾರಿ ಕಾಂಗ್ರೆಸ್ಗೆ ಭೋವಿ ಲಂಬಾಣಿ ಸಮಾಜದವರು ಮತ ಕೊಟ್ವಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಆದ್ರೆ ಸಿದ್ದರಾಮಯ್ಯವರು ಭೋವಿ ಲಂಬಾಣಿ ಸಮಾಜದವರು ಏನು ಮತ ಹಾಕಿ ಅಧಿಕಾರ ಕೊಡ್ತೀನಿ, ನೀವು ಸಿದ್ದರಾಮಯ್ಯ ಮನವಿ ಕೊಡ್ಬೇಕು. ಬರಬೇಕು, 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 ಬರಬೇಕು. ಯಾಕಂದ್ರೆ ಸಿದ್ದರಾಮಯ್ಯ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ಭೋವಿ ಲಂಬಾಣಿ ಕೊರಚ ಕೊರವ ಸಮಾಜಗಳಿಗೆ ನೀವು ಮೀಸಲಾತಿ ಕೊಡಬೇಕು ಅಂತ ನಾನು ಒತ್ತಾಯ ಮಾಡ್ತಿದ್ದೇನೆ.
ದಯವಿಟ್ಟು ರಾಜ್ಯಾಧ್ಯಕ್ಷರು ವೇದಿಕೆ ಮೇಲೆ ಕಾಯಿ ತೊಂದರೆ ಆರಾಮ ಇರೋ. ಮೇಲು, ಮೇಲು. ಗಬರೇಲ್ಲ, ತಮ್ಮ ಶಾಂತಿ ಇರೋದು. ಕಾಯಿ ತೊಂದರೆ ಇಲ್ಲ, ರಾಜ್ಯಾಧ್ಯಕ್ಷರ ಮೇಲೆ ಗಬರೇಲ್ಲ. ಈ ಪ್ರತಿಭಟನಾ ಸಮಾವೇಶ ಉದ್ದೇಶ ಬೆಂಬಲವನ್ನು ದಿನಗಳ ದಯವಿಟ್ಟು ಅಧ್ಯಕ್ಷರ ಮೇಲೆ बाकी से घबरे जाओ।
ಲಂಬಾಣಿ ಬೋವಿ ಸಮಾಜದ ಹೋರಾಟಕ್ಕೆ.
ವೇದಿಕೆಗೆ ಗೋರ್ ಸೇನಾ ರಾಷ್ಟ್ರೀಯ ಸಂಘಟನೆಯ ರಾಜ್ಯ ಅಧ್ಯಕ್ಷರಾದ ಬಾಳಾಸಾಹೇಬ್ ರಾಠೋಡ್ ಅಂಡ್ ರಾಜ್ಯ ಉಪಾಧ್ಯಕ್ಷರಾದ ರವಿ ಕಾರ್ಬಾರಿ ಅವರು ಈಗಾಗಲೇ ಆಗಮಿಸಿದ್ದಾರೆ. ಹೀಗಾಗಿ ಇಲ್ಲಿ ಆಯೋಜನೆ ಮಾಡಿರುವ ಸಮಿತಿಯಿಂದ
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿಗೆ ಪತ್ರವನ್ನ ಬರೆದಿದ್ದೇವೆ. ಇದು ಪಕ್ಷಾತೀತವಾಗಿ ಆಗಬೇಕು ಅಂತ ಹೇಳಿ ಕಾಂಗ್ರೆಸ್ಸಿನ ಎಲ್ಲ ಸಚಿವರು, ಶಾಸಕರಿಗೆ ಆಹ್ವಾನವನ್ನ ಮಾಡಿದ್ದೇವೆ. ಬಿಜೆಪಿ ಪಕ್ಷದ ಮುಖಂಡರಿಗೆ ಆಹ್ವಾನವನ್ನ ಮಾಡಿದ್ದೇವೆ. ಅದೇ ರೀತಿ ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರಿಗೆ ಆಹ್ವಾನವನ್ನ ಮಾಡಿದ್ದೇವೆ. ನಿಮ್ಮ ಅನುಮತಿಯನ್ನ, ಅನುಮೋದನೆಯನ್ನ ತೆಗೆದುಕೊಳ್ಳಿಕ್ಕೆ ಈ ವರದಿಯನ್ನ ಓದ್ತಾ ಇದ್ದೇನೆ. ಈ ವರದಿ ನಾವು ಕೊಟ್ಟಿದ್ದು ಸರಿ ಇದ್ದರೆ ನೀವು ಇದಕ್ಕೆ ಅನುಮೋದನೆಯನ್ನ ಕೊಡಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಮೊದಲನೇ ಪತ್ರವನ್ನ ನಾನು ಓದ್ತಾ ಇರೋದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಬರೆದಿರುವಂತಹ ಪತ್ರ.
ಈ ಹೋರಾಟದ ಮುಖಂಡತ್ವ ವಹಿಸಿದಂತ ಪಿ ರಾಜು ಅವರೇ, ಮಾನಪ್ಪ ವತನವರೇ ಮತ್ತು ಇಲ್ಲಿ ಸೇವಾ ಸಮಾಜದ ಸ್ವಾಮಿಗಳೇ, ಕೊರಮ, ಕೊರಚ, ಬೋವಿ, ಬಂಜಾರ ಸಮಾಜದ ಮುಖಂಡರೇ, ಇವತ್ತು ಈ ನಾಲ್ಕು ಸಮುದಾಯಗಳಿಗೆ ಈ ಕರ್ನಾಟಕ ಸರ್ಕಾರ ತುಂಬಾ ಘೋರವಾದಂತ ಅನ್ಯಾಯ ಬಂದಿದೆ. ನಮಗೆ ನಾವು 7% ಒಳ ಮೀಸಲಾತಿಯನ್ನ ನಮ್ಮ ಹಕ್ಕನ್ನು ಕೇಳಿದ್ವಿ. ಆದ್ರೆ ಇವತ್ತು ಕೇವಲ 5% ಮಾತ್ರ ಕೊಟ್ಟು ಅದ್ರ ಜೊತೆಗೆ ಉಳಿದ 59 ಅಲೆಮಾರಿ ಜಾತಿಗಳನ್ನ ಮತ್ತು ಸೂಕ್ಷ್ಮ ಸೇರಿಸಿ ನಮಗೆ ಒಂದು ದೊಡ್ಡ ಅನ್ಯಾಯ ಮಾಡ್ತಾ ಇದೆ. ಬಿಜೆಪಿ ಸರ್ಕಾರ ಇದ್ದಾಗ 15% ಇದ್ದಿದ್ದು 17% ಮಾಡಿತ್ತು. ಆದ್ರೆ ಆ 17 2% ಹೆಚ್ಚಿಗೆ ಮಾಡಿದ್ರು ಸಹಿತ ನಮ್ಮ ಬೋವಿ, ಬಂಜಾರ, ಕೊರಮಾಚರರಿಗೆ ತುಂಬಾ ಅನ್ಯಾಯ ಮಾಡಿ ಇವತ್ತು ನಾವೆಲ್ಲರೂ ಸೇರಿ ಬೀದಿ ಹೋರಾಟವನ್ನ ಮಾಡುವಂತ ಪರಿಸ್ಥಿತಿಯನ್ನ ಈ ಸರ್ಕಾರ ತಂದಿಟ್ಟಿದೆ. ಈ ನಾಲ್ಕು ಸಮುದಾಯಗಳು ಲಕ್ಷಾಂತರ ಲಕ್ಷಾಂತರ ಮುಂದಿನ ಹೋರಾಟ ಮಾಡ್ತೀವಿ, ಬೀದಿ ಬೀದಿ ಹೋರಾಟ ಮಾಡ್ತೀವಿ. ಅದು ಆಗ್ಲಿಲ್ಲ ಅಂತಂದ್ರೆ, ಸರ್ಕಾರ ಈ ಮಾತು ಕೇಳಿಲ್ಲ ಅಂದ್ರೆ ಕಾನೂನು ಹೋರಾಟ ಮಾಡ್ತೀವಿ. ಬೋವಿ, ಬಂಜಾರ, ಕೊರಮ, ಕೊರಚ ಸಮುದಾಯವನ್ನ ನೀವು ಅಷ್ಟು ಹಗುರವಾಗಿ ತಿಳ್ಕೊಬೇಡಿ. ನೀವು ಇವತ್ತು ಈ ಸಮಾಜ ನೋಡಿ, ಜನಗಣ ನಾವು ಪರಿಶಿಷ್ಟ ಜಾತಿಗಳಲ್ಲಿ ಸುಮಾರು 35ರಿಂದ 40% ಜನಸಂಖ್ಯೆ ಇದ್ದೇವೆ. ಆದ್ರೆ ನಮ್ಮ ಈ ಜನಸಂಖ್ಯೆನು ಬರೀ ಕೇವಲ 30-32 ಲಕ್ಷ ಅಂತ ಮಾತ್ರ ತೋರಿಸಿರ್ತಾರೆ. ಆದ್ರೆ ಈ ನಮ್ಮ ಸಮುದಾಯಗಳಿಗೆ ಅನ್ಯಾಯ ಮಾಡುವವರೆಗೂ, ನ್ಯಾಯ ಸಿಗುವವರೆಗೂ ನಾವು ಯಾವ ಕಾರಣಕ್ಕೂ ಬಿಡುವುದಿಲ್ಲ. ನಿಮ್ಗೆ ಗೊತ್ತಿದೆಯಾ, ಬೋವಿ, ಲಂಬಾಣಿ, ಕೊರಮ, ಕೊರ್ಚ ಮೂಲತಃ ಅಲೆಮಾರಿಗಳು. 1871ರಲ್ಲಿ ನಮ್ಮೆಲ್ಲ ಅಪರಾಧಿ ಬುಡಕಟ್ಟುಗಳಂದು ಕ್ರಿಮಿನಲ್ ಆಕ್ಟ್ಸ್ ಅಂತೆ ನಮ್ನೆಲ್ಲ ಬಯಲು ಬಂದ ಕಾನೂನು ಬಕ್ಷಿಸಿದ್ರು. ಇವತ್ತು ತಾಂಡದ ಪರಿಸ್ಥಿತಿ ನೋಡ್ಬೇಕು, ಕೊರಮ ಕೊರ್ಚಿಯರ ಹಟ್ಟಿ ನೋಡ್ಬೇಕು, ಬೋವಿಗಳ ಪರಿಸ್ಥಿತಿ ನೋಡ್ಬೇಕು, ಏನಾಗಿದೆ ಅಂತೇಳಿ. ನಾವೇನೋ ನಾಲ್ಕೈದು ಜನ ವೇದಿಕೆ ಮೇಲೆ ಬಟ್ ಒಳ್ಳೆ ಬಟ್ಟೆ ಹಾಕಿ ಬಂದಕ್ಕೆ ನಾವೆಲ್ಲ ಮುಂದುವುದಲ್ಲ. ನೀವು ನಾಗಮೋಹನ್ ದಾಸರ ವರದಿ ನೋಡಿರಿ. ಉದ್ಯೋಗ, ಶಿಕ್ಷಣ ಮತ್ತು ಆರ್ಥಿಕವಾಗಿ ಯಾರು ಮುಂದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಎಲ್ಲರೂ 3-4% ಮುಂದಿದ್ದಾರೆ, ನಾವು ಬರೀ 0.98, 0.96 ಮಾತ್ರ ಇದ್ದೇವೆ. ಇವತ್ತು ನಮ್ಮ ಈ ನಾಲ್ಕು ಸಮುದಾಯಗಳನ್ನ ಸ್ಪರ್ಶ ಅಂತ ಪರಿಗಣಿಸಿ, ಇದು ತಮಗೆ ಗೊತ್ತಿದ್ರು ಸಹಿತ ಇದೊಂದು ಅವಿಸಂವಿಧಾನಿಕ ಪದ, ಇದನ್ನ ಬಳಸಬಾರ್ದು ಅನ್ನೋದು ಗೊತ್ತಿದ್ರು ಸಹಿತ ಆರ್ಟಿಕಲ್ 17 ಪ್ರಕಾರ ಇದು ತೆಗೆದು ಹಾಕಿದ್ರು ಸಹಿತ ಇವತ್ತು ಸ್ಪರ್ಶ ಜಾತಿಗಳನ್ನ ಬಣ್ಣ ಕಟ್ಟಿ ನಮ್ಮ ಈ ನಾಲ್ಕು ಸಮುದಾಯಗಳನ್ನ SC ಪಟ್ಟಿಯಿಂದ ದೂರಿಡಬೇಕು. ಈ ಸಮಾಜಗಳು ಯಾವುದೇ ಅಂತ ಹೋರಾಡ್ತಾ ಇದ್ದಾರೆ, ಆದ್ರೆ ಈ ಹೋರಾಟ ಇನ್ನೂ ಮುಂದುವರಿತದೆ. ಜೈ ಭಾರತ್. ಈ ಹೋರಾಟದ ಮುಖಂಡತ್ವ ವಹಿಸಿದಂತ ಪಿ ರಾಜು ಅವರೇ, ಮಾನಪ್ಪ ವರ್ತನವರೇ ಮತ್ತು ಇಲ್ಲಿ ಸೇವಾ ಸಮಾಜದ ಸ್ವಾಮಿಗಳೇ, ಕೊರಮ, ಕೊರಚ, ಬೋವಿ, ಬಂಜಾರ ಸಮಾಜದ ಮುಖಂಡರೇ, ಇವತ್ತು ಈ ನಾಲ್ಕು ಸಮುದಾಯಗಳಿಗೆ ಈ ಕರ್ನಾಟಕ ಸರ್ಕಾರ ತುಂಬಾ ಘೋರವಾದಂತ ಅನ್ಯಾಯ ಮಾಡಿದೆ. ನಮಗೆ ನಾವು 7% ಒಳ ಮೀಸಲಾತಿಯನ್ನ ನಮ್ಮ ಹಕ್ಕನ್ನು ಕೇಳಿದ್ವಿ. ಆದ್ರೆ ಇವತ್ತು ಕೇವಲ 5% ಮಾತ್ರ ಕೊಟ್ಟು ಅದ್ರ ಜೊತೆಗೆ ಉಳಿದ 59 ಅಲೆಮಾರಿ ಜಾತಿಗಳನ್ನ ಮತ್ತು ಸೂಕ್ಷ್ಮ ಸೇರಿಸಿ ನಮಗೆ ಒಂದು ದೊಡ್ಡ ಅನ್ಯಾಯ ಮಾಡ್ತಾ ಇದೆ. ಬಿಜೆಪಿ ಸರ್ಕಾರ ಇದ್ದಾಗ 15% ಇದ್ದಿದ್ದು 17% ಮಾಡಿತ್ತು. ಆದ್ರೆ ಆ 17 2% ಹೆಚ್ಚಿಗೆ ಮಾಡಿದ್ರು ಸಹಿತ ನಮ್ಮ ಬೋವಿ, ಬಂಜಾರ, ಕೊರಮಾಚರವರಿಗೆ ತುಂಬಾ ಅನ್ಯಾಯ ಮಾಡಿ ಇವತ್ತು ನಾವೆಲ್ಲರೂ ಸೇರಿ ಬೀದಿ ಹೋರಾಟವನ್ನ ಮಾಡುವಂತ ಪರಿಸ್ಥಿತಿಯನ್ನ ಈ ಸರ್ಕಾರ ತಂದಿಟ್ಟಿದೆ. ಈ ನಾಲ್ಕು ಸಮುದಾಯಗಳು ಲಕ್ಷಾಂತರ ಲಕ್ಷಾಂತರ ಮುಂದಿನ ಹೋರಾಟ ಮಾಡ್ತೀವಿ.
ಬೀದಿ ಬೀದಿ ಹೋರಾಟ ಮಾಡ್ತೀವಿ. ಅದು ಆಗ್ಲಿಲ್ಲ ಅಂತಂದ್ರೆ, ಸರ್ಕಾರ ಈ ಮಾತು ಕೇಳಿಲ್ಲ ಅಂದ್ರೆ ಕಾನೂನು ಹೋರಾಟ ಮಾಡ್ತೀವಿ. ಬೋವಿ, ಬಂಜಾರ, ಕೊರಮ, ಕೊಚ್ಚ ಸಮುದಾಯವನ್ನ ನೀವು ಅಷ್ಟು ಹಗುರವಾಗಿ ತಿಳ್ಕೊಬೇಡಿ ನೀವು. ಇವತ್ತು ಈ ಸಮಾಜ ನೋಡಿ, ಜನಗಣ ನಾವು ಪರಿಶಿಷ್ಟ ಜಾತಿಗಳಲ್ಲಿ ಸುಮಾರು 35ರಿಂದ 40% ಜನಸಂಖ್ಯೆ ಇದ್ದೇವೆ. ಆದ್ರೆ ನಮ್ಮ ಈ ಜನಸಂಖ್ಯೆನು ಬರೀ ಕೇವಲ 30-32 ಲಕ್ಷ ಅಂತ ಮಾತ್ರ ತೋರಿಸಿರ್ತಾರೆ. ಆದ್ರೆ ಈ ನಮ್ಮ ಸಮುದಾಯಗಳಿಗೆ ಅನ್ಯಾಯ ಬರುವವರೆಗೂ, ನ್ಯಾಯ ಸಿಗುವವರೆಗೂ ನಾವು ಯಾವ ಕಾರಣಕ್ಕೂ ಬಿಡುವುದಿಲ್ಲ. ನಿಮ್ಗೆ ಗೊತ್ತಿದೆಯಾ? ಬೋವಿ, ಲಂಬಾಣಿ, ಕೊರಮ, ಕೊಚ್ಚ ಮೂಲತಃ ಅಲೆಮಾರಿಗಳು. 1871ರಲ್ಲಿ ನಮ್ಮೆಲ್ಲ ಅಪರಾಧಿ ಬುಡಕಟ್ಟುಗಳಂದು ಕ್ರಿಮಿನಲ್ ಆಕ್ಟ್ ನಮ್ನೆಲ್ಲ ಬಯಲು ಬಂದ ಕಾನೂನು ಬಂಧಿಸಿದ್ರು. ಇವತ್ತು ತಾಂಡದ ಪರಿಸ್ಥಿತಿ ನೋಡ್ಬೇಕು, ಕೊರಮ ಕೊಚ್ಚಿಯ ಹಟ್ಟಿ ನೋಡ್ಬೇಕು, ಬೋವಿಗಳ ಪರಿಸ್ಥಿತಿ ನೋಡ್ಬೇಕು, ಏನಾಗಿದೆ ಅಂತೇಳಿ. ನಾವೇನೋ ನಾಲ್ಕೈದು ಜನ ವೇದಿಕೆ ಮೇಲೆ ಬಟ್ ಒಳ್ಳೆ ಬಟ್ಟೆ ಹಾಕೊಂಬಂದಕ್ಕೆ ನಾವೆಲ್ಲ ಮುಂದುವುದಲ್ಲ. ನೀವು ನಾಗಮೋಹನ್ ದಾಸರ ವರದಿ ನೋಡಿರಿ. ಉದ್ಯೋಗ, ಶಿಕ್ಷಣ ಮತ್ತು ಆರ್ಥಿಕವಾಗಿ ಯಾರು ಮುಂದಿದ್ದಾರೆ ನಮ್ಗೆ ಗೊತ್ತಾಗ್ತಾ ಇದೆ. ಎಲ್ಲರೂ 3-4% ಮುಂದಿದ್ದಾರೆ. ನಾವು ಬರೀ 0.98, 0.96 ಮಾತ್ರ ಇದ್ದೇವೆ. ಇವತ್ತು ನಮ್ಮ ಈ ನಾಲ್ಕು ಸಮುದಾಯಗಳನ್ನ ಸ್ಪರ್ಶ ಅಂತ ಪರಿಗಣಿಸಿ, ಇದು ತಮಗೆ ಗೊತ್ತಿದ್ರು ಸಹಿತ ಇದೊಂದು ಅವಿಸಂವಿಧಾನಿಕ ಪದ, ಇದನ್ನ ಬಳಸಬಾರ್ದು ಅನ್ನೋದು ಗೊತ್ತಿದ್ರು ಸಹಿತ ಆರ್ಟಿಕಲ್ 17 ಪ್ರಕಾರ ಇದು ತೆಗೆದುಹಾಕಿದ್ರು ಸಹಿತ ಇವತ್ತು ಸ್ಪರ್ಶ ಜಾತಿಗಳನ್ನ ಬಣ್ಣ ಕಟ್ಟಿ ನಮ್ಮ ಈ ನಾಲ್ಕು ಸಮುದಾಯಗಳನ್ನ SC ಪಟ್ಟಿಯಿಂದ ದೂರಿಡಬೇಕು. ಈ ಸಮಾಜಗಳು ಯಾವುದೇ ಅಂತ ಹೋರಾಡ್ತಾ ಇದ್ದಾರೆ. ಆದ್ರೆ ಈ ಹೋರಾಟ ಇನ್ನೂ ಮುಂದುವರಿತದೆ. ಜೈ ಭಾರತ್.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.